Good morning everyone, ನಾನು Praveena Fernandes. ಇವತ್ತಿನ ವಿಡಿಯೋ ಅಂತ ಹೇಳಿದರೆ, ನನಗೆ ಬೆಳಿಗ್ಗೆ ಎದ್ದಿದ್ದೇನೆ. ಬೆಳಿಗ್ಗೆ ಎದ್ದು ಕಿಚನ್ ಎಲ್ಲ ರಾತ್ರಿ ನಾನು ಕ್ಲೀನ್ ಮಾಡಿದ್ದೇನೆ. ಆದರೂ ಕೂಡ ಬೆಳಿಗ್ಗೆ ಒಂದು ಇನ್ನೊಂದು ಸಾರಿ ನಾವು ಕೆಲಸ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ರಾತ್ರಿ ಕಿಚನಲ್ಲಿ ಏನೆಲ್ಲ ಓಡಾಡ್ತದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಜಿರಳೆ, ಇರುವೆ ಹಾಗೆ ಏನಾದ್ರು ಇರುತ್ತೆ. ಅದಕ್ಕೋಸ್ಕರ ನಾವು ಬೆಳಿಗ್ಗೆ ಎದ್ದು ಪುನಃ ಒಂದು ಕ್ಲೀನ್ ಮಾಡಲಿಕ್ಕೆ ನಮಗೆ ಟೈಮ್ ಇರುತ್ತೆ. ಮಕ್ಕಳನ್ನು ಶಾಲೆಗೆ ಕಳಿಸ್ಬೇಕು, ಅವರಿಗೆ ಬೇಗ. ನನ್ನ ಮಗನಿಗೆ ಆದರೆ ಸೆವೆನ್ ಥರ್ಟಿಗೆ ಹೋಗ್ಬೇಕು ಕಾಲೇಜಿಗೆ, ಮಗಳಿಗೆ ಆದರೆ ಏಯ್ಟ್ ಥರ್ಟಿಗೆ ಸ್ಕೂಲಿಗೆ ಹೋಗ್ಬೇಕು. ಅದರಿಂದ ಅದರ ಮೊದಲು ಎಲ್ಲ ರೆಡಿಯಾಗಿ ಬ್ರೇಕ್ಫಾಸ್ಟ್, ಮಗನಿಗೆ ಮಧ್ಯಾಹ್ನದ ಲಂಚ್ ಎಲ್ಲ ಮಾಡಿ ಕೊಡಬೇಕು. ಅದರಿಂದ ಅದಕ್ಕೋಸ್ಕರ ಕ್ವಿಕ್ಕಾಗಿ ನಮಗೆ ಕಿಚನ್ ಕ್ಲೀನ್ ಮಾಡಲಿಕ್ಕೆ ವೆಟ್ ಟಿಶ್ಯೂ.
ಇದರಲ್ಲಿ ಐವತ್ತು ಕ್ಲೋತ್ ಇದೆ. ಆ್ಯಂಟಿ ಬ್ಯಾಕ್ಟೀರಿಯಲ್ ಕ್ಲೋತ್ ಇದು. Ninety nine point nine percentage ಬ್ಯಾಕ್ಟೀರಿಯಾವನ್ನು kill ಮಾಡುತ್ತೆ. ಮತ್ತು ಇದರ ಫ್ಲೇವರ್ ಅಂತ ಹೇಳಿದರೆ ಲೆಮನ್ ಫ್ಲೇವರ್.
ಅದಕ್ಕೋಸ್ಕರ ಈಗ ನಾವು ಈ ವೆಟ್ ಟಿಶ್ಯೂ ಅಲ್ಲಿ ಜಸ್ಟ್ ಒಂದು ಕ್ಲೀನ್ ಮಾಡುವ. ನೋಡಿ, ಇದು ವೆಟ್ ಟಿಶ್ಯೂ ನಾನೀಗ ಒಂದು ತೆಗಿತಾ ಇದ್ದೇನೆ. ಒಳ್ಳೆ ಸ್ಮೆಲ್ ಕೂಡ ಇದೆ. ನಮಗೆ ಕ್ಲೀನ್ ಮಾಡಿ ನೋಡುವ. ನೋಡಿ, ತುಂಬ ದೊಡ್ಡದಿದೆ ನೋಡಿ. ಈಗ ನಮಗೆ ನಾನೀಗ ಫೋಲ್ಡ್ ಮಾಡಿ ತಗೊಳ್ತೇನೆ. ಫೋಲ್ಡ್ ಮಾಡಿ ನಮಗೆ ಕ್ಲೀನ್ ಮಾಡುವ. ಈವನ್ ನಾನು ಗ್ಯಾಸ್ ಕೂಡ ಇದರಲ್ಲೇ ಕ್ಲೀನ್ ಮಾಡ್ತಾ ಇದ್ದೇನೆ ನೋಡಿ. ನೋಡಿ, ಒಳ್ಳೆ ಮಾಡಿ ಈಗ ಕಿಚನ್ ಕ್ಲೀನ್ ಆಗಿದೆ. ಒಳ್ಳೆ ಒಂದು ಸ್ಮೆಲ್ ಕೂಡ ಇದೆ. ಅದರಿಂದ ನಾವು ಇನ್ನೀಗ ನಮ್ಮ ಕೆಲಸ ಸ್ಟಾರ್ಟ್ ಮಾಡುವ. ಇದು ಓಪನ್ ಮಾಡೋದು ಹೇಗೆ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಆ್ಯರೋ ಮಾರ್ಕ್ ಇದೆ, ಅದು ಹೀಗೆ ಓಪನ್ ಮಾಡಬೇಕು ಇದೇ ರೀತಿ. ಓಪನ್ ಮಾಡಿದ ನಂತರ, ನೀವು ಯೂಸ್ ಮಾಡಿದ ನಂತರ ಅದೇ ರೀತಿ ಕ್ಲೋಸ್ ಮಾಡಿ ಇದು ಮಾಡಿದರೆ ಇದು ಹೀಗೆ ನಮಗೆ ವೆಟ್ ಆಗಿರುತ್ತೆ. ನಾನು ಆಲ್ರೆಡಿ ನಾನು ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡೋದು ನಿಮಗೆ ತೋರಿಸಿದ್ದೇನೆ. ಈಗ ಅದೇ ರೀತಿ ನಮಗೆ ಇದನ್ನು ಫ್ರಿಜ್ಜಿದು ಒಳಗಡೆ ನಮಗೆ ಕ್ಲೀನ್ ಮಾಡ್ಬೋದು. ಅದೇ ರೀತಿ ಇನ್ನೊಂದು ಈಗ ನಾನೀಗ ತೆಗಿತಾ ಇದ್ದೆ ನೋಡಿ, ಹೀಗೆ ತೆಗೆದ್ರೆ ಅದೇ ರೀತಿ ನಮಗೆ ಈ ಕಬೋರ್ಡ್ಸ್ ಎಲ್ಲ ಹೀಗೆ ಕ್ಲೀನ್ ಮಾಡ್ಬೋದು. ನೋಡಿ, ಒಳ್ಳೆ ಕ್ಲೀನ್ ಆಗುತ್ತೆ. ಒಳ್ಳೆ ಸ್ಮೆಲ್ ಕೂಡ ಇರುತ್ತೆ. ಅದೇ ರೀತಿ ನಮಗೆ ಕಬೋರ್ಡ್ ಇದು ಒಳಗೆ ಕೂಡ ನಮಗೆ ಇದು ಕ್ಲೀನ್ ಮಾಡ್ಬೋದು.
ನೋಡಿ, ಒಳಗೆ ಕೂಡ ನಾನು ಕ್ಲೀನ್ ಮಾಡಿದ್ದೇನೆ ಚೆನ್ನಾಗಿ. ಒಳಗೆ ಮತ್ತು ಹೊರಗೆ ಎರಡೂ ನಾನೀಗ ಕ್ಲೀನ್ ಮಾಡಿದ್ದೆ ನೋಡಿ, ಒಳ್ಳೆ ಕ್ಲೀನ್ ಕಾಣುತ್ತೆ ನಮಗೆ. ಹೀಗೆ ಕಾರಿದು ಡ್ಯಾಶ್ ಬೋರ್ಡ್ ಕೂಡ ನಮಗೆ ಕ್ಲೀನ್ ಮಾಡ್ಬೋದು ನೋಡಿ. ರಸ್ಟ್ ಡಸ್ಟ್ ಎಲ್ಲ ಇರುತ್ತೆ ಅಲ್ಲ, ಅದು ಕೂಡ ನಮಗೆ ಇದರಲ್ಲಿ ಕ್ಲೀನ್ ಮಾಡ್ಬೋದು. ಒಳ್ಳೆ ಕ್ಲೀನ್ ಆಗುತ್ತೆ. ನಮಗೆ ಕೆಲವು ಸರಿ ಮಕ್ಕಳಿಗೆ ಡಸ್ಟ್ ಎಲ್ಲ ಎಲರ್ಜಿ ಇರುತ್ತೆ, ಅದಕ್ಕೋಸ್ಕರ ನಮಗೆ ಯೂಸ್ ಮಾಡ್ಬೋದು. ಹೀಗೆ ನೋಡಿ, ಒಳ್ಳೆಯಾಗಿ ಕ್ಲೀನ್ ಆಗುತ್ತೆ ನೋಡಿ.
ನೋಡಿ, ಈ ವೆಟ್ ಟಿಶ್ಯೂ ತುಂಬ ಮಲ್ಟಿಪಲ್ ನಮಗೆ ಯೂಸ್ ಮಾಡಲಿಕ್ಕೆ ಆಗುತ್ತೆ. ತುಂಬ ಒಳ್ಳೆ ಪ್ರಾಡಕ್ಟ್. ನಾನೀಗ ಎಲ್ಲ ಕ್ಲೀನ್ ಮಾಡಿ ನಿಮಗೆ ತೋರಿಸಿದ್ದೇನೆ. ನನಗೆ ಈ ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು.
ನಾವು ಇಸ್ರೇಲ್ ಪ್ರಾಡಕ್ಟಲ್ಲಿ ಇನ್ನೊಂದು ಪ್ರಾಡಕ್ಟ್ ನಾನು ತೋರಿಸ್ತಾ ಇದ್ದೇನೆ. ಇದು ನಮಗೆ ಅಂತ ಹೇಳಿದರೆ ಫ್ಲಶ್ ಇದು ಟ್ಯಾಂಕಿಗೆ ಯೂಸ್ ಮಾಡುವಂಥ ಪ್ರಾಡಕ್ಟ್. ಇದು ನಮಗೆ ಅಂತ ಹೇಳಿದರೆ ಒಂದು ಮನೆಯಲ್ಲಿ ಒಂದು ಅಥವಾ ಎರಡು ಟಾಯ್ಲೆಟ್ ಇದ್ದರೆ, ಮನೆಯಲ್ಲಿ ಐದಾರು ಜನ ಇದ್ದರೆ ಸೇಮ್ ಟಾಯ್ಲೆಟ್ ಯೂಸ್ ಮಾಡುವಾಗ ಹೆಣ್ಣು ಮಕ್ಕಳಿಗೆ ಇನ್ಫೆಕ್ಷನ್ ಎಲ್ಲ ಆಗುವ ಚಾನ್ಸಸ್ ಇರುತ್ತೆ. ಇದು ಪ್ರಾಡಕ್ಟ್ ನಮಗೆ ಡೈರೆಕ್ಟ್ ಫ್ಲಶ್ ಇದು ಟ್ಯಾಂಕಿಗೆ ಹಾಕ್ಲಿಕ್ಕೆ ಏನು ಓಪನ್ ಏನು ಮಾಡಲಿಕ್ಕಿಲ್ಲ, ಡೈರೆಕ್ಟ್ ನಾವು ಪ್ಲೇಸ್ ಮಾಡಿದರೆ ಆಯಿತು ಟ್ಯಾಂಕಿಗೆ. ಅದರ ನಂತರ ಒಂದು ಹತ್ತು ಹದಿನೈದು ನಿಮಿಷ ನಂತರ ನಮಗೆ ಅದರಲ್ಲಿ ಕಲರ್ ನೀರು ಬರುತ್ತೆ. ಇದರಲ್ಲಿ ಮೂರು ಕಲರ್ ಇದೆ, ಒಂದು ಪರ್ಪಲ್, ಒಂದು ಗ್ರೀನ್ ಮತ್ತು ಬ್ಲೂ, ಹಾಗೆ ಮೂರು ಕಲರ್ಸ್ ಇದೆ. ಈ ಪ್ರಾಡಕ್ಟ್ ಒಂದು ಸಾರಿ ನಿಮ್ಗೆ ಯೂಸ್ ಮಾಡಿದರೆ ಸಾಧಾರಣ ಒಂದು ನೈನ್ ಹಂಡ್ರೆಡ್ ಫ್ಲೆಶ್ ಯೂಸ್ ಮಾಡ್ಬೋದು. ಮತ್ತು ಟಾಯ್ಲೆಟಲ್ಲಿ ಎಲ್ಲೋ ಸ್ಟ್ರೈನ್ ಆಗೋದೆಲ್ಲ ಅವಾಯ್ಡ್ ಮಾಡ್ಬೋದು. ಅದೇ ರೀತಿ ನಿಮಗೆ ಟಾಯ್ಲೆಟ್ ಸ್ಮೆಲ್ ಬರೋದು ಕೂಡ ಅವಾಯ್ಡ್ ಮಾಡ್ಬೋದು. ಈ ಪ್ರಾಡಕ್ಟ್ ಹೇಗೆ ಯೂಸ್ ಮಾಡೋದು ಅಂತ ನಾವು ನೋಡುವ. ನೋಡಿ, ನಾನೀಗ ಫ್ಲಶ್ ಟ್ಯಾಂಕ್ ಓಪನ್ ಮಾಡ್ತಾ ಇದ್ದೇನೆ. ಟ್ಯಾಂಕಿಗೆ ಸಿಂಪಲ್ ಆಗಿ ನಮಗೆ ಓಪನ್ ಮಾಡ್ಬೋದು. ಓಪನ್ ಮಾಡಿದ ನಂತರ ನಮ್ಮದು ಕೂಡ ಕೋಸ್ಟಲ್ ಏರಿಯಾ ಆದ್ರಿಂದ ನಮ್ಮದು ಕೂಡ ಟಾಯ್ಲೆಟ್ ಇದು ಟ್ಯಾಂಕಲ್ಲಿ ನೋಡಿ ರೆಡ್ನೆಸ್ ಎಲ್ಲ ಉಂಟು. ಅದರಿಂದ ಈಗ ನಾನು ಈ ಪ್ರಾಡಕ್ಟನ್ನು ಡೈರೆಕ್ಟಾಗಿ ಇಲ್ಲಿ ಪ್ಲೇಸ್ ಮಾಡ್ತಾ ಇದ್ದೇನೆ ನೋಡಿ. ಡೈರೆಕ್ಟ್ ಈಗ ಪ್ಲೇಸ್ ಮಾಡಿದರೆ ಸಾಕು. ನೋಡಿ, ಪ್ರಾಡಕ್ಟ್ ಹಾಕಿದ ಕೂಡಲೇ ಸ್ವಲ್ಪ ಸ್ವಲ್ಪವೇ ಆ್ಯಕ್ಟಿವೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ನಿಮಗೆ ಇಲ್ಲಿ ಕಲರ್ ಕಾಣ್ಬೋದು ನೋಡಿ. ಈಗ ನಾನು ಫ್ಲ್ಯಾಶ್ ಇದು ಟ್ಯಾಂಕಿಗೆ ಕ್ಲೋಸ್ ಮಾಡ್ತೇನೆ. ಒಂದು ಇನ್ನೊಂದು ಹತ್ತು ಹದಿನೈದು ನಿಮಿಷ ನಂತರ ನಮಗೆ ಇದು ಫ್ಲೆಶ್ ಯೂಸ್ ಮಾಡ್ಬೋದು.
ಈಗ ನೋಡಿ, ನಾನು ಫ್ಲಶ್ ಮಾಡ್ತಾ ಇದ್ದೇನೆ. ಒಳ್ಳೆ ಪರ್ಪಲ್ ಕಲರ್ ಬಂದಿದೆ
ನೋಡಿ. ಈ ಪ್ರಾಡಕ್ಟ್ ಕೂಡ ತುಂಬ ಒಳ್ಳೆದಿದೆ. ನಿಮಗೆ ಡೈಲಿ ಟಾಯ್ಲೆಟ್ ಕ್ಲೀನ್ ಮಾಡಬೇಕಂತಿಲ್ಲ, ಎಲ್ಲೋ ಸ್ಟ್ರೈನ್ ಇಲ್ಲ. ಅದೇ ರೀತಿ ಟಾಯ್ಲೆಟ್ ಕೂಡ ತುಂಬ ಕ್ಲೀನ್ ಇರುತ್ತೆ, ಸ್ಮೆಲ್ ಕೂಡ ಇರೋದಿಲ್ಲ.
ಇವತ್ತಿದ್ದು ಈ ಎರಡು ಪ್ರಾಡಕ್ಟ್ ನಾನು ಇದಕ್ಕಿಂತ ಮೊದಲು ಕೂಡ ಯೂಸ್ ಮಾಡಿದ್ದೀನಿ, ಈಗ ಕೂಡ ಯೂಸ್ ಮಾಡ್ತಾ ಇದ್ದೇನೆ. ತುಂಬ ಒಳ್ಳೆಯದಿದೆ. ಆದ್ದರಿಂದ ನಾನು ನಿಮಗೆ ಈ ರಿವ್ಯೂ ಕೊಡ್ತಾ ಇದ್ದೇನೆ. ನಿಮಗೆ ಈ ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕಾದ್ರೆ ಅಮೆಜಾನ್ನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಅಮೆಜಾನ್ನಲ್ಲಿ ಸ್ಯಾನೋ ಇಸ್ರಾಯೇಲ್ ಅಂತೇಳಿ ನೀವು ಸರ್ಚ್ ಮಾಡಿದರೆ ನಿಮಗೆ ಅಲ್ಲಿ ಎಲ್ಲ ಪ್ರಾಡಕ್ಟ್ ಸಿಗುತ್ತೆ. ಯಾವುದು ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಅದೇ ರೀತಿ ನಾನು ಅವರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಮತ್ತು ವೆಬ್ಸೈಟ್ ಡೀಟೇಲ್ಸ್ ಕೂಡ ಇದರ ಜೊತೆ ಅಟ್ಯಾಚ್ ಮಾಡ್ತೇನೆ. ನಿಮಗೆ ಅವರನ್ನು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ಕೂಡ ನಿಮಗೆ ಅದನ್ನು ಪರ್ಚೇಸ್ ಮಾಡ್ಬೋದು. ಅವರು ಫ್ರೀ ಡೆಲಿವರಿ ನಿಮಗೆ ಕೊಡ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.